ಈಗ ಯಾವ ಹಬ್ಬ ನಡೀತಾ ಇದೆ?
ದಸರಾ. ಅದಕ್ಕೆ ಇವಾಗ ನಮ್ಮ ಹತ್ರ ಒಂಬತ್ತು ದಸರಾ ಸ್ಯಾರಿಗಳಿದೆ.
ಓಪನ್ ಮಾಡಿ ತೋರ್ಸೋಣ.
ಹಾ.
ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್, ದಸರಾ ಹಬ್ಬಕ್ಕೋಸ್ಕರ ಸ್ಪೆಷಲ್ ಆಗಿ ಮಾಡಿಸಿರೋದು. ಪ್ರಿಂಟ್ಸ್ ಅಲ್ಲಿ. ಸೊ ದಸರಾ ಪ್ರಿಂಟ್ಸ್ ತುಂಬ ಚೆನ್ನಾಗಿದೆ. ಪ್ರಿಂಟಿಂಗ್ 120 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಈ ರೀತಿ ಬರುತ್ತೆ ನೋಡಿ. ಲವ್ಲಿ ಪ್ರಿಂಟ್ಸ್ ಇದೆ. ಟಾಪ್ ಬಾಟಮ್ ಎರಡು ರೆಡ್ ಕಲರ್ ಬಾರ್ಡರ್ ಇದೆ. ಮಧ್ಯದಲ್ಲಿ ಬ್ಯೂಟಿಫುಲ್ ಪ್ರಿಂಟ್ಸ್, ಅಂಬಾರಿ ಆಗಿರ್ಬೋದು, ನಮ್ಮ ಸೈನಿಕರು, ಎಲ್ಲ ತುಂಬಾ ಚೆನ್ನಾಗಿ ಪ್ರಿಂಟ್ಸ್ ಬಂದಿದೆ.
ಅಥವಾ ಕುದುರೆ ಇರ್ಬೋದು. ಕುದುರೆ,
So pallu is simple in red, blouse ಕೂಡ ರೆಡ್ ಆಗಿರುತ್ತೆ. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಲವ್ಲಿ ಸ್ಯಾರಿ. ಮಲ್ಟಿಪಲ್ಸ್ ನಿಮಗೋಸ್ಕರ ದಸರಾ ಹಬ್ಬಕ್ಕೆ ಮಾಡಿಸಿದ್ದೀವಿ. ₹11,180, 11,180 ಆಗುತ್ತೆ. ಸಖತ್ ಪೀಸಸ್ ಇದೆ.
ಇದರಲ್ಲಿ ಇದು ಇದು ನಾವು ಇದನ್ನ ತುಂಬ, ಈ ಥರ ಸ್ಯಾರಿಗಳನ್ನ ತುಂಬ ಮಾಡಿದ್ದು ರೇರ್ ಆಗಿ, ಮಲ್ಟಿಪಲ್ ಸೇಮ್ ಡಿಸೈನ್ ಜೊತೆ ರೇರ್ ಆಗಿ ಮಾಡೋದು. ಸೊ ಯಾರಿಗೆ ಬೇಕು, ಇವಾಗಲೇ ನೀವು ವಾಟ್ಸಪ್ಪಲ್ಲಿ ಬುಕ್ ಮಾಡ್ಬೋದು ಅಥವಾ ಶಾಪಿಗೆ ಬಂದು ತೊಗೋಬೋದು.
Thank you.